ಅದು ಎಪ್ಪತ್ತರ ದಶಕ. ಕರ್ನಾಟಕದಲ್ಲಿ ಸರ್ಕಾರ ಕನ್ನಡವನ್ನ ಒಂದು ವಿಷಯವಾಗಿ ಕಡ್ಡಾಯ ಮಾಡಿತ್ತು. ಇದರಿಂದ ಉರ್ದು, ಸಂಸ್ಕೃತ, ಮರಾಠಿ ಹೀಗೆ ಬೇರೆ ಭಾಷೆಯಲ್ಲಿ ಸಾಂಪ್ರದಾಯಿಕ ಶಿಕ್ಷಣ ಪಡಿತಾ ಇದ್ದ ಜನ ಇದನ್ನ ವಿರೋಧಿಸಿದ್ರು. ಇದಕ್ಕೆ ಮಣಿದ ಅಂದಿನ ಸರ್ಕಾರಗಳು ಸಂಸ್ಕೃತ ಮತ್ತು ಉರ್ದು ಕಲಿಕೆಗೆ ಒತ್ತಡ ಬಂದಿದ್ರಿಂದ ಕನ್ನಡದ ಬದಲಿಗೆ ಪ್ರಥಮ ಭಾಷೆಯಾಗಿ ಸಂಸ್ಕೃತ, ಉರ್ದು, ಮರಾಠಿ ಹೀಗೆ ಬೇರೆ ಭಾಷೆಯನ್ನ ಕಲಿಯಲು ಅನುವು ಮಾಡಿಕೊಡ್ತು. ಆದ್ರೆ ಇದು ಕನ್ನಡಿಗರನ್ನ ಕೆರಳಿಸಿತು. ಆಗ ಸರ್ಕಾರ ಗೋಕಾಕ್ ಸಮಿತಿಯನ್ನ ರಚಿಸಿ ಸಂಸ್ಕೃತ, ಉರ್ದು ರೀತಿಯ ಭಾಷೆಯನ್ನ ವರದಿ ರೂಪದಲ್ಲಿ ಕೇಳಿತ್ತು. ಆದ್ರೆ ಗೋಕಾಕ್ ಸಮಿತಿ ವರದಿ ಕಡ್ಡಾಯ ಕನ್ನಡಕ್ಕೆ ಆದ್ಯತೆ ನೀಡಿತು. ಸರ್ಕಾರ ಈ ವರದಿಯನ್ನ ಒಪ್ಪಲೇ ಇಲ್ಲ. ಇದು ಕನ್ನಡಿಗರ ಸಹನೆಯ ಕಟ್ಟೆ ಒಡೆದು ಮುಂದಿನ ತೀವ್ರ ಚಳವಳಿಗೆ ಕಾರಣವಾಯಿತು. ಒಂದು ಅಂದಾಜಿನ ಪ್ರಕಾರ ಸ್ವಾತಂತ್ರ್ಯ ಹೋರಾಟ ಮತ್ತು ಏಕೀಕರಣ ಚಳವಳಿಯಲ್ಲಿ ಕೂಡ ಈ ಮಟ್ಟದಲ್ಲಿ ಆಗಿರಲಿಲ್ಲ ಅಂತ ಹೇಳ್ತಾರೆ. ಇಂಥ ವರದಿ ಕೊಟ್ಟು ಸರ್ಕಾರಕ್ಕೆ ಸವಾಲಾದ ಗೋಕಾಕರು ಮುಂದೆ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಡ್ತಾರೆ. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ನಲವತ್ತೈದು. ಇಂಥ ಹೆಮ್ಮೆಯ ಕನ್ನಡಿಗ ವಿನಾಯಕ ಕೃಷ್ಣ ಗೋಕಾಕ್ ಅವರು ಓದಿದ್ದು ಬರೆದಿದ್ದು ಎಲ್ಲವೂ ಕೂಡ ಇಂಗ್ಲಿಷ್ ಮಾಧ್ಯಮದಲ್ಲಿ. ಆದ್ರೆ ಅವರ ಕನ್ನಡ ಒಲವು ಇವರ ಸಾಹಿತ್ಯಗಳಲ್ಲಿ ಮತ್ತು ಇವರು ಮಾಡಿದ ಸೇವೆಗಳಲ್ಲಿ ಕಾಣಸಿಗುತ್ತೆ. ಓದಿದ್ದು ಧಾರವಾಡದಿಂದ ಹಿಡಿದು ಆಕ್ಸ್ಫರ್ಡ್ ವರೆಗೂ. ಭಾರತಕ್ಕೆ ಬಂದ ಇವರು ಕರ್ನಾಟಕ, ಮಹಾರಾಷ್ಟ್ರ, ಅಖಂಡ ಆಂಧ್ರ ಪ್ರದೇಶ ಹೀಗೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡಿದ್ದಾರೆ. ಗೋಕಾಕರು ಜ್ಞಾನಪೀಠ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ರು.
A sensitivity which penetrates in a subtle way what
ಇಂಥ ಹೆಮ್ಮೆ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.